Hello everyone, ನವರಾತ್ರಿಯ ಸೀರೀಸ್ನ ಇನ್ನೊಂದು ವಿಡಿಯೋಗೆ ನಿಮಗೆ welcome. ಇವತ್ತಿನ ಥೀಮ್ ವೈಟ್. ನಾನು ಆ್ಯಸ್ ಯೂಶ್ವಲ್ ಮಾಯ್ಶ್ಚರೈಸರಿಂದ ಶುರು ಮಾಡ್ತಾ ಇದ್ದೇನೆ. ಇದು ಪಾಂಡ್ಸ್ದು ಸೂಪರ್ ಲೈಟ್ ಜೆಲ್ ಮಾಯ್ಶ್ಚರೈಸರ್. ಇದನ್ನು ನೀಟಾಗಿ ಫೇಸ್ಗೆ ಅಪ್ಲೈ ಆ್ಯಂಡ್ ಮಸಾಜ್ ಮಾಡಿದ ಮೇಲೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗುವ, ಅದು ಪ್ರೈಮರ್. ಇಲ್ಲಿ ಲ್ಯಾಕ್ಮಿ ಬ್ಲರ್ ಪರ್ಫೆಕ್ಟ್ ಪ್ರೈಮರ್ನ ನಾನು ಯೂಸ್ ಮಾಡ್ತಾ ಇದ್ದೇನೆ. ಈ ಪ್ರೈಮರ್ ಪೋರ್ನ ಆದಷ್ಟು ಮಿನಿಮೈಸ್ ಅಥವಾ ಒಂದು ಫಿಲ್ ಇನ್ ಮಾಡಿದ ಹಾಗೆ ಕಾಣಿಸ್ತದೆ. ಇದರಿಂದ ಒಂದು ಸ್ಮೂತ್ ಬೇಸ್ ನಿಮಗೆ ಸಿಗ್ತದೆ. ನೆಕ್ಸ್ಟ್ ಇಲ್ಲಿ ನಾನು ಟಿಂಟ್ ಯೂಸ್ ಮಾಡ್ತೇನೆ. ಇದು ಮೇಬಲಿನ್ ಫಿಟ್ಮಿಯಿಂದ. ಇದರಲ್ಲಿ ನನ್ನ ಶೇಡ್ ಫೈವ್ I guess. ಇದು ಸ್ವಲ್ಪ ಬ್ರೈಟ್ ನನ್ನ ಶೇಡ್ಗೆ ನೋಡುವಾಗ ಸೇಮ್ ಶೇಡ್ ಅಂತ ಅನ್ನಿಸ್ಬೋದು, ಬಟ್ ಬ್ಲೆಂಡ್ ಮಾಡ್ತಾ ಇದು ಸ್ವಲ್ಪ ಲೈಟ್ ಶೇಡ್ ಅಂತ ಅನ್ನಿಸ್ತದೆ. ಬಟ್ it's okay, ನಾವು ಅದನ್ನು ಹೇಗಾದರೂ ವರ್ಕೌಟ್ ಮಾಡುವ. ಈಗ ಇದನ್ನು ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಬ್ಯೂಟಿ ಬ್ಲೆಂಡರ್ ಹೆಲ್ಪಿಂದ ಇದನ್ನು ಬ್ಲೆಂಡ್ ಮಾಡ್ತಾ ಇದ್ದೇನೆ. ನೋಡಿ, ಅಷ್ಟೊಂದು ಡಿಫ್ರೆನ್ಸ್ ಇಲ್ಲ, ಬಟ್ ನನಗೆ ಪರ್ಸ್ನಲಿ ಹಾಗೆ ಅನ್ನಿಸ್ತದೆ. ನಿಮಗೆ ಏನು ಅನ್ನಿಸ್ತದೆ ಅಂತ ಹೇಳಿದ್ದು ಎಕ್ಸಾಕ್ಟ್ ಹೌದಾ ಅಲ್ವಾ ಅಂತ. ನೆಕ್ಸ್ಟ್ ಇಲ್ಲಿ N Y Bae contour stick ಅಂದ ನಾನು ನನ್ನ ಫೇಸ್ನ ಒಂದು ಕಾಂಟೋರ್ ಮಾಡುವ ಅಂತ. ಕ್ರೀಮ್ ಕಾಂಟೋರ್ ಬೇಕಂದರೆ ಯೂಸ್ ಮಾಡ್ಬೋದು. ಏನಿಲ್ಲ, ಮುಖ ಫ್ಲ್ಯಾಟ್ ಆಗಿರ್ತದಲ್ಲ ನಾವು ಫೌಂಡೇಶನ್ ಅಪ್ಲೈ ಮಾಡಿದ ಮೇಲೆ, ಈವನ್ ಅದನ್ನು ಸ್ವಲ್ಪ ಶೇಪ್ ಶ್ಯಾಡೋಸ್ ಕೊಡೋದಕ್ಕಷ್ಟೆ. ನೆಕ್ಸ್ಟ್ ಇಲ್ಲಿ ಸ್ಟೇ ಕ್ವಿಕ್ಕಿಯಿಂದ ಈ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ಜಸ್ಟ್ ಹೈಲೈಟಿಂಗ್ ಪಾಯಿಂಟ್ಸಲ್ಲಿ ಅಪ್ಲೈ ಮಾಡ್ತೇನೆ. ಇದು ತುಂಬ ಲೈಟರ್ ಶೇಡ್, ಅಂದರೆ one or two shades, so highlighting concealer ಆಗಿ ವರ್ಕ್ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಸ್ವಿಸ್ ಬ್ಯೂಟಿಯಿಂದ ಬ್ಲಷ್ನ ನಾನು ಯೂಸ್ ಮಾಡ್ತಿದ್ದೇನೆ, ಕ್ರೀಮ್ ಬ್ಲಷ್. ಇಲ್ಲಿ ನಾನು ಒನ್ ಲೇಯರಲ್ಲಿ ಅಪ್ಲೈ ಮಾಡ್ತಿದ್ದೇನೆ, ನೀವು ನೋಡ್ತಾ ಇದ್ದರೆ. ಯಾಕಂದರೆ ಒಂದು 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 ಲೇಯರ್ ಬೇಡ ಅಂತ ಒಂದೇ ಲೇಯರಲ್ಲಿ ಆದಷ್ಟು ಅಪ್ಲೈ ಮಾಡುವ ಅಂತ ಮೂರನ್ನು ನಾನು ಒಟ್ಟಿಗೆ ಅಪ್ಲೈ ಮಾಡಿದ್ದೇನೆ. ನೆಕ್ಸ್ಟ್ ಇಲ್ಲಿ ಮಾರ್ಸಿಂದ ಟ್ರೆಂಡ್ ಸೆಟ್ಟರ್ ಸೆಟ್ಟಿಂಗ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೇನೆ. ಇದು in the shade translucent. Next ನನ್ನ ಫೇವ್ರೇಟ್ ಒಂದು ಬಿ I shadow palette ಇದು ಸ್ವಿಸ್ ಬ್ಯೂಟಿಯಿಂದ. ಒಳ್ಳೆ ಪ್ಯಾಲೆಟ್ಸ್, ಕಡಿಮೆ ಬೆಲೆಗೆ ನಿಮಗೆ ತುಂಬ ಪಿಗ್ಮೆಂಟೆಡ್ ಹಾಗೆಯೇ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಅಂತ ಹೇಳ್ಬೋದು. ತುಂಬ ಸಮಯ ಏನಾಗೋದಿಲ್ಲ, ಬೂಸ್ಟ್ ಬರೋದು, ಫಂಗಸ್ ಈ ಮಳೆಗಾಲ ಟೈಮಲ್ಲಿ ಏನೂ ಆಗೋದಿಲ್ಲ. ಫಸ್ಟ್ ಲೈಟರ್ ಶೇಡಿಂದ ಕ್ರೀಸ್ನ ಡಿಫೈನ್ ಮಾಡ್ತಾ ಇದ್ದೇನೆ. ಮತ್ತು ಈ ಒಂಥರ ಮಾವ್ ಶೇಡ್ ಉಂಟು ನೋಡಿ, ಪಿಂಕ್, ಅದರಿಂದ ನಾನು ಔಟರ್ ಕಾರ್ನರಲ್ಲಿ ಅಪ್ಲೈ ಮಾಡಿದ್ದೇನೆ. ಇದನ್ನು ಒಂದು ಫ್ಲಫಿ ಬ್ರಷ್ ಹೆಲ್ಪಿಂದ ಸ್ವಲ್ಪ ಬ್ಲೆಂಡ್ ಮಾಡಬೇಕು ಔಟರ್ ಕಾರ್ನರಲ್ಲಿ ಮತ್ತು ಕ್ರೀಸಲ್ಲಿ. ನೆಕ್ಸ್ಟ್ ಈ ಶಿಮ್ಮರ್ ಶೇಡ್ ಏನಿದೆ ಅಲ್ಲ, ಇದು ಸ್ವಲ್ಪ ವೈಟ್ ಶ್ಯಾಂಪೇನ್ ಶೇಡಲ್ಲಿ ಉಂಟು. ಇದನ್ನು ನಾನು ಸೆಂಟರ್ ಲಿಡ್ಗೆ ಮತ್ತು ಕಾರ್ನರ್, ಇನ್ನರ್ ಕಾರ್ನರ್ಗೆ ನಾನು ಅಪ್ಲೈ ಮಾಡಿದ್ದೇನೆ. ನೆಕ್ಸ್ಟ್ ಸೇಮ್ ಶೇಡಿಂದ ಲೋವರ್ ಲ್ಯಾಶ್ ಲೈನಲ್ಲಿ ಅಪ್ಲೈ ಮಾಡ್ತಾ ಇದ್ದೇನೆ. ಹಾಗೆ ಕಲರ್ ಎಸೆನ್ಸಿಂದ ಈ ಸ್ಕೆಚ್ ಐಲೈನನ್ನು ಯೂಸ್ ಮಾಡ್ತಾ ಇದ್ದೇನೆ, ಜಸ್ಟ್ ಔಟರ್ ಕಾರ್ನರಲ್ಲಿ ಮಾತ್ರ. ನೆಕ್ಸ್ಟ್ ಹಾಫ್ ಆ್ಯಂಡ್ ಹಾಫ್ ಕಾಸ್ಮೆಟಿಕ್ಸಿಂದ ಈ ಬ್ಲೂ ಕಲರ್ I shadow, ಅಂದರೆ I Kajal stick ಏನಿದೆ ಅದನ್ನು ಯೂಸ್ ಮಾಡ್ತಾ ಇದ್ದೇನೆ. ಸೆಡ್ ಎಂ ಮಸ್ಕಾರದಿಂದ ಲ್ಯಾಶಸ್ನ ಕೋಟ್ ಮಾಡ್ತಾ ಇದ್ದೇನೆ. ಹಾಗೆ ಇನ್ಸೈಟ್ ಐಬ್ರೋ ಪೆನ್ಸಿಲಿಂದ ಐಬ್ರೋಸ್ಗೆ ಒಂದು ಶೇಪ್ ಕೊಟ್ಟು ಡಿಫೈನ್ ಮಾಡ್ತಾ ಇದ್ದೇನೆ. ಹಾಗೆ ಆ ಸ್ಪೂಲಿಂದ ಕೋಮ್ ಮಾಡಬೇಕು. ಇದರಿಂದ ಒಳ್ಳೆ ನೀಟ್ ಲುಕ್ ಸಿಗ್ತದೆ ಐಬ್ರೋಗೆ, ತುಂಬ ಡಿಫ್ರೆಂಟ್ ಆಗಿರ್ತದೆ, ಟ್ರೈ ಮಾಡಿ. ನೆಕ್ಸ್ಟ್ ಸ್ವಿಸ್ ಬ್ಯೂಟಿ ಮೇಕಪ್ ಫಿಕ್ಸರ್ನ ಯೂಸ್ ಮಾಡ್ತಿದ್ದೇನೆ. ಫುಲ್ ಫೇಸ್ಗೆ ಸ್ಪ್ರೇ ಮಾಡ್ಕೊಂಡಿದ್ದೇನೆ. ಇದರ ಮೇಲೆ ನಾನು ಈ ಸ್ಟ್ರೋಬಿಂಗ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೇನೆ. ಇದು ಮಿಸ್ ಕ್ಲೇರಿಂದ ಶ್ಯಾಂಪೇನ್ ಶೇಡ್ ಇದು. ಮೀಡಿಯಮಿಂದ ಫೇರ್ ಸ್ಕಿನ್ ಟೋನ್ಗೆ ಇದು ಸೂಟ್ ಆಗ್ತದೆ. ತುಂಬ ಪಿಗ್ಮೆಂಟೆಡ್, ತುಂಬ ಒಳ್ಳೆ ಉಂಟು. ಹೆಸರು ಮಾತ್ರ ಸ್ಟ್ರೋಬಿಂಗ್ ಪೌಡರ್ ಅಂತ, ಆ್ಯಕ್ಚುಲಿ ಇದು ಹೈಲೈಟರ್. ಇದನ್ನು ನಾನು ಯೂಶ್ವಲ್ ಹೈಯೆಸ್ಟ್ ಪಾಯಿಂಟ್ಸ್ಗಳಲ್ಲಿ ಅಪ್ಲೈ ಮಾಡ್ತಾ ಇದ್ದೇನೆ. ನೆಕ್ಸ್ಟು ಲಿಪ್ಗೆ ಬರುವ, ಇಲ್ಲಿ ನಾನು ಒಂದು ಕಾಂಬೋ ಟ್ರೈ ಮಾಡುವ ಅಂತ. ಇದು ಮಾರ್ಸಿಂದ Edge of Desire lip liner ರೆಡ್ಡಲ್ಲಿ, ಇದರಿಂದ ಔಟ್ಲೈನ್ ಮಾಡ್ತಾ ಇದ್ದೇನೆ ಲಿಪ್ಸ್ನ. ನೆಕ್ಸ್ಟು ಪಾಪ್ ಎಕ್ಸೋಯಿಂದ ಒಂದು ಶೇಡ್ನ ಯೂಸ್ ಮಾಡ್ತಾ ಇದ್ದೇನೆ. ಜಸ್ಟ್ ಟ್ರೈ ಮಾಡುವ ಹೇಗೆ ಕಾಣ್ತದೆ ಅಂತ. ಇದು ಆ್ಯಕ್ಚುಲಿ ಒಂದು ಕೋರಲ್ ಕಲರಲ್ಲಿ ಉಂಟು. ಇದು ನನ್ನ ಸ್ಕಿನ್ ಟೋನ್ಗೆ ಅಷ್ಟೊಂದು ಸೂಟ್ ಆಗೋದಿಲ್ಲ, ಮತ್ತು ಗೊತ್ತಿಲ್ಲ, ನನಗೆ ಯಾಕೋ ಇಷ್ಟ ಆಗಲಿಲ್ಲ, ತುಂಬ ರೆಡ್ ಅನ್ನಿಸ್ತಾ ಇತ್ತು. ಅದರ ಮೇಲೆ ನಾನು ಇನ್ಸೈಟಿಂದ ಬೂಜಿ ಶೇಡ್ ಯೂಸ್ ಮಾಡಿದ್ದೇನೆ ಅದರ ಮೇಲೆ. ಈಗ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಓವರಾಲ್ ಲುಕ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟಲ್ಲಿ ನೀವು ಹೇಳ್ಬೋದು. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡ್ಬೋದು, ಲೈಕ್ ಮಾಡ್ಬೋದು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬೋದು. Thank you for watching. Bye.